ಅಪ್ಪ, ನಾನು ನನ್ನ ಫ್ರೆಂಡ್ಸಿಗೆಲ್ಲ ಕರಿತೀನಿ.
ಕರಿ ಅಮ್ಮ, ನಿಂಗೇನ್ ಬ್ಯಾಡ ಅಂತೆ ನಾನು ಕರಿ. ನಿಮ್ ಫ್ರೆಂಡ್ಸ್ ಅದು ಅದ್ರೊಳಗಿರುವಂತ ಎಲ್ಲ ಡ್ರೆಸ್ಸಸ್ ನಿಮ್ ಫ್ರೆಂಡ್ಸಿಗೆ ನಿಮ್ಗೆ ಈಗಿನ ಜನ್ರೇಷನ್ಗೆ ಸಂಬಂಧಪಟ್ಟಿದ್ವಿ ಅದಾವು. ಒಬ್ರಿಂದ ಒಬ್ರಿಗೆ ಅವ್ರು ನೋಡ್ಲಿ, ಒಬ್ರ ಬಾಯಿಗಿಂದ ಒಬ್ರ ಬಾಯಿಗೆ ಹೋಗ್ಲಿ. ಮತ್ತೆ ನಿಮ್ ಕಾಲೇಜ್ನಾಗ ಯಾರ್ಯಾರಿಗೆ ಬೇಕನ್ನಿಸುತ್ತೋ ಅವ್ರಿಗೂ ಕರಿ, ಏನ ಸುದ್ದಿ ಮುಟ್ಲಿ. ಅದು ಅವ್ರಿಗೆ ಹೇಳ, ಸ್ಟೇಟಸ್ ಇಡ, ಅವ್ರು ಅವ್ರಿಗೆ ಸ್ಟೇಟಸ್ ಇಡ ಅಂತ ಹೇಳು, ಪ್ರಚಾರ ಮಾಡ್ರಿ ಅಂತ ಬಾಯ್ ಬಿಟ್ಟು ಹೇಳು. ಅದ್ರಾಗ ಏನೈತಿ? ಹಾ, ಸ್ವಲ್ಪ ಇದನ್ನ ಪಬ್ಲಿಸಿಟಿ ಮಾಡ್ರಿ ಇಡ್ರಿ ಅಂತ ಹೇಳು, ಅದ್ರಾಗ ಏನೈತಿ, ಇಡ್ತಾರ.
ಅಪ್ಪ, ನಾನು ಆಲ್ರೆಡಿ ಇದ್ರ ಬಗ್ಗೆ ವಿಚಾರ ಮಾಡೀನಿ.
ಏನಪ್ಪಾ?
ಅಪ್ಪ, ಈ ಇನ್ಸ್ಟಾಗ್ರಾಮ್ನಾಗ ಫಾಲೋವರ್ಸ್ ಇರ್ತಾರಲ್ಲ ಜಾಸ್ತಿ, ಹಾಂ, ಅವರೆಲ್ಲ ಹುಬ್ಳಿ ಒಳಗೆ ಭಾಳ ಮಂದಿ ಇದಾರೆ. ಅವ್ರನ್ನೆಲ್ಲ ಅವ್ರು ನನ್ನ ಫ್ರೆಂಡ್ಸಿಗೆ ಭಾಳ ಮಂದಿ ಗೊತ್ತದಾರ. ಅವ್ರಿಗೆ ಹೇಳಿದೆ ಅಂತಂದ್ರೆ ಒಂದು ಸ್ವಲ್ಪ ಪೇಡ್ ಪ್ರಮೋಷನ್ ಇರ್ತೈತಿ, ಅದು ಸ್ವಲ್ಪ ಪೇ ಮಾಡಿ ಪ್ರಮೋಷನ್ ಮಾಡಿಸ್ಬಿಟ್ರೆ ಅದು ಚಲೋ ತಿಂಗ. ಯೂಟ್ಯೂಬ್ ಅದೆಲ್ಲ ಅದು ಓಪನಿಂಗ್ ಆಗೋದ್ರಿಂದ ಹಿಡಿದು ಪ್ರತಿಯೊಂದು ಏನು ಅದು ಪೂರ್ತಿ ಒಳಗಿರೋ ಡ್ರೆಸ್ ಅದೆಲ್ಲ ಕಾಸ್ಟ್ ಎಲ್ಲ ಈಕೆ ಹೇಳ್ತಾಳೆ. ಪ್ರಮೋಷನ್ ಮಾಡಿಸಿರತ್ತ ಒಂದೇ ಒಂದೇ.
ಓ ಚಲೋ, ಅಡ್ಡಿ ಇಲ್ಲ, ಮಾಡಿಸು. ಮತ್ತೆ ಇರ್ಬೇಕು ಮಾರ್ಕೆಟಿಂಗ್ ಎಲ್ಲ. ಈಗ ಮೊದ್ಲಿನಂಗಲ್ಲ, ಈ ತರ ಏನಪ್ಪ ಟಿವಿ, ಫೋನು, ಮೊಬೈಲ್ ಎಲ್ಲ ಇರ್ಬೇಕು ತಗೋ, ಅದ್ರೊಳಗ್ ಬಿಡ್ರಿ.
ನಾನು ನನ್ನ ಫ್ರೆಂಡ್ ಸರ್ಕಲ್ನಾಗ ಗೊತ್ತಾಗ್ಲಿ ಅಂತಂದು ಹೇಳೇನಿ. ಆಮೇಲೆ ಸ್ಟೇಟಸ್ ಇಟ್ಟಿರ್ತೀನಿ, ನೋಡ್ಲಿ ಅವತ್ತೆಲ್ಲರೂ.
ಏನ್ರಿ, ಇದು ಏನೋ ಹೇಳತ್ತಿದ್ನಪ್ಪ, ಮುಹೂರ್ತ ಅದು ಕೇಳಿಸ್ಕೊಂಬಂದಿರಲ್ಲ ಎಷ್ಟೊತ್ತಿಗೆ ಏನು ಎತ್ತ ಅಂತೇಳಿ.
ಏ ಅಮಾಸಿ ಮುಗಿದ್ಮೇಲೆ ಶುಕ್ರವಾರ ದಿನ ಒಳ್ಳೆ ಶ್ರಾವಣ ಸ್ಟಾರ್ಟ್, ರಾಜಯೋಗ ಶುರುವಾಗೈತಿ. ಮತ್ತೆ ಮುಹೂರ್ತ ಕೇಳಿಸ್ತಿ. ಶ್ರಾವಣದಾಗ ಎಲ್ಲಾ ದಿನಾನು ಶ್ರೇಷ್ಠವಾಗಿರ್ತದೆ. ಸುಮ್ನಿರ್ನಿ. ನೀನ್ ಯಾರು ಬೇಕಾದ್ರೆ ನಿನ್ ಫ್ರೆಂಡ್ಸ್ ಯಾರು ಬರ್ತಾರ ನೋಡ, ಕರಿ. ಅವ್ರು ಬಂದ್ರು ಅಕಸ್ಮಾತ್ ಬೇಕನ್ಸಿದ್ರ ಅವ್ರು ತಗೋಲಿ.
ಏನ, ನನ್ ಗೆಳತಿಯರ್ ಯಾರ ಇಂಥ ಬರ್ಬೇಕು ಈಗ ಹೊಲ್ದ ಹಾಕೊಂಬಂದಿರ್ತಾಳಲ್ಲ ಅವ ನಮ್ನಿ ವೇಷ ಮಾಡ್ಕೊಂಡು.
ನಿನ್ ಗೆಳತಿಯರಲ್ಲ, ಅವ್ರ ಮಕ್ಳು. ಹಾ, ಅವ್ರು ಹೋಗಿ ಹೇಳಿದ್ರ ನಿನ್ನಂಗ ಇರ್ತಾರಂತ ಮಾಡಿ ಏನು ಎಲ್ಲಾರ. ಎಷ್ಟೋ ಮಂದಿ ಫ್ರೀ ಇರ್ತಾರಪ್ಪ, ತಂದೆ ತಾಯಿಗಳು ಬಹಳ ಫಾರ್ವರ್ಡ್ ಇರ್ತಾರ. ಅಂತವ್ರು ಯಾರ ಯೂಸ್ ಆಕೈತಿ, ಮಕ್ಳಿಗಿಂತ ಚೆನ್ನಾಗ್ ಕಾಣಿಸ್ತೈತೆ ಅಂತ ತಗೋಬಹುದು, ಅದಕ್ಕೆ ಹೇಳ್ದೆ.
ಅದನ್ನ ಶೆಲುಡಿಗೆ ಫೋನ್ ಹಚ್ಚಿ ನಿಮ್ಮ ಅಕ್ಕಗೆ ಹೇಳ್ರಿ, ಅವ್ರ ಮನೆ ಕಡೆ ಎಲ್ಲರಿಗೆ ಹೇಳಕ್. ಅಲ್ಲೇ ಬಾಜು ಊರ್ನಾಗೆಲ್ಲ ನವಲ್ಗುಂದ ನರಗುಂದ ಅಲ್ಲೆಲ್ಲ ಪ್ರಚಾರ ಮಾಡಕ್ ಹೇಳ್ರಿ. ಯಾರ ಬೇಕಂದ್ರೆ ಬಂದು ನಮ್ಮ ಅಶ್ವಿನಿ ಅಂಗಡ್ಯಾಗ ತಗೊಂಡೋಗ್ಲಿ.
ಓ ಹೌದ್ ನೋಡ್, ನಾ ಮರ್ತೇ ಬಿಟ್ಟಿದ್ದೆ. ನಮ್ಮ ಅಕ್ಕ ಫೋನ್ ಮಾಡಿ ಹೇಳ್ಬೇಕು ಮೊದಲು. ಅಯ್ಯೋ, ಇವತ್ 24ಲೇ ಹೇಳಲಿಲ್ಲ ಅಂದ್ರ ನಾಳೆ ಐತಿ ಪೂಜೆ, ಹೇಳಲಿಲ್ಲ ಅಂದ್ರ ನಮ್ಮ ಅಕ್ಕ ಸಿಟ್ಟಿಗೆ ಹೇಳ್ತಾಳ, ಅಲ್ಲ ನನಗೊಂದ್ ಮಾತು ಹೇಳಿಲ್ಲ ಅಂತೇಳಿ. ತೋ ತೋ ತೋ, ಅಶ್ವಿನಿ, ಮೊದ್ಲು ನನ್ ಫೋನ್ ರೂಮ್ನಾಗ ಇಟ್ಟೆ, ನನ್ನ ತುಂಬಾ ಇಲ್ಲ, ನಿನ್ ಕೈಯ ಫೋನ್ ಐತೆ, ಪಟ್ಟಂತ ಹಚ್ಬಿಡವ.
ಅಪ್ಪ ಬೇಜಾರಾಗ್ಬೇಡಪ್ಪ, ಬ್ಯಾಡಪ್ಪ, ಹಚ್ಬೇಡ ಫೋನ್.
ಯಾಕ್ವಾ? ಅಲ್ಲ, ನಮ್ಮ ಅಕ್ಕ ಹೇಳೋದ್ ಬೇಡನ? ಮನಿ ಹೆಣ್ಮಗಳಕ್ಕಿ, ಮನಿ ಒಳಗೊಂದು ಅಂಗಡಿ ಓಪನಿಂಗ್ ಮಾಡಾತೀವಿ, ಪೂಜೆ ಮಾಡಾತೀವಿ, ಒಂದ್ ಶಾಪ್ ಅಂದ್ರ ಮನಿ ಮಗಳಿಗೆ ಹೇಳಲಿಲ್ಲ ಅಂದ್ರೆ ಹೆಂಗ? ನೋಡು, ಮನಿ ಮಗಳಕ್ಕಿ ಎಷ್ಟೇ ಆದ್ರೂ ಈ ಮನಿಗೆ ಆಕಿ ಒಂಥರ ತವ್ರ ಮನಿ ಇದ್ದಂಗಿದೆ. ಆಕಿ ಮನ್ಸಿಗೆ ಏನಾರ ಬೇಜಾರ್ ಮಾಡ್ಕೊಂಡು ನಿಂತ್ಕೊಂಡ್ರ ನಮ್ಗೆ ಒಳ್ಳೇದಾಕತ್ತನವ. ಬೇಡ, ನನ್ ಮಾತು ಕೇಳ.
ಅಪ್ಪ, ಅತ್ತಿ ಹೆಂಗ್ ಮಾತಾಡ್ತಾಳ ನೋಡ್ತಿಲ್ಲ, ಬರೀ ಕೊಂಕು ಎಲ್ಲದ್ರಾಗೂ ಕೊಂಕು ಒಂಥರಾನ ಮಾತಾಡ್ತಾಳ. ಅದ ನಂಗೆ ಬೇಜಾರಾದಂಗೆ ಆಗ್ಬಿಟ್ಟತಿ. ಅದಕ್ಕೆ ಬೇಡ ಅಂತೇಳಿ ನಾನು ಹೇಳೋದು ಬೇಡ ಅಂದಿದ್ ನಿಂಗೆ.
ನೋಡ್ವಾ, ಏನಾರ ಅಂದ್ರೆ ಕೇಳಿಸ್ಕೊಳ್ಳಾರ್ದಂಗ ಇದ್ಬಿಡ್ರಿ. ಅವ್ರು ಯಾಕೆ ಏನಾರ ಹೇಳ್ತಾಳಂತ ನೀವು ಮಾಡೋದೇನಾರ ಕೆಲಸ ಬಿಟ್ಟಿರೇ? ನಾನು ನೋಡ್ತಾನೆ ದಿನ ನಿಮ್ಗೆ ಏನ್ ಅನ್ಸತಿ ನೀ ಮಾಡ್ತಿ, ಇವಂಗ ಏನ್ ಅನ್ಸತಿ ಇವ ಮಾಡ್ತಾನ. ಆದ್ರೂ ಆಕಿ ನಮ್ಮಕ್ಕ ಹೇಳೋದೊಂದು ಇದು, ಆಕಿಗೆ ಎಷ್ಟು ಹೇಳ್ತೇನೆ ಆದ್ರೂ ಹೇಳ್ತಾನೆ ಇರ್ತಾಳ. ಸುಮ್ಮನೆ ಕೇಳಿಸ್ಕೊಂಡ್ ಬಿಡ್ರಿ. ಆಮೇಲೆ ಇನ್ನೊಂದ್ ಏನಂದ್ರ, ಆಕಿ ನಾನು ಎಷ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಯಾವ್ದಕ್ಕಿನ್ ಬಿಟ್ಟೇನ್ ಮಾಡಿಲ್ಲ. ಪೂಜೆಗೆ ಕರ್ದೆ ಕರ್ದೇನಿ, ಆಕಿನೂ ಎಲ್ಲದಕ್ಕೂ ನನ್ ಕೈ ಜೋಡಿಸ್ದಂಗ ಆಗಿತ್ತು ಒಂದ್ ರೀತಿ. ಆಕಿ ಒಳ್ಳೇದೇ ಬಯಸ್ತಾಳ ನನಗ, ಕೆಟ್ಟದ್ದೇನ್ ಬಯಸಂಗಿಲ್ಲ. ಏನ ಬೇಜಾರ್ ಮಾಡ್ಕೋಬೇಡ, ಸ್ವಲ್ಪ ಮಾತಷ್ಟೇ ಹೊರಟು. ಆದ್ರೆ ನಮಗ ನಮ್ಮ ಫ್ಯಾಮಿಲಿಗೆ ಯಾವತ್ತೂ ಆಕಿ ಕೆಟ್ಟದ್ ಬಯಸಂಗಿಲ್ಲ, ಅದನ್ನ ತಿಳ್ಕೊಂಬಿಡ. ಏನ?
ಸರಿ ಆಯ್ತು, ಫೋನ್ ಮಾಡಿ ಹೇಳ್ರಿ ನೀವೇ.
ಫೋನ್ ಮಾಡು ಹೇಳಣ.
ಹಚ್ಚೇನ್ ತಡಿಪ.
ಹಲೋ
ಹಲೋ ಅತ್ತಿ, ಅಪ್ಪ ಮಾತಾಡ್ತೈತ್ ನೋಡಿಲ್ಲೇ.
ಅಪ್ಪನ ನೋಡ, ನಮ್ಮ ತಮ್ಮಗಟ್ಟ ಎಷ್ಟು ನೆನಪಕತ್ ನೋಡ ಅಕ್ಕಂದ. ಹ್ಞೂ ಅದ ಅಂತ ನಾ ನಮ್ಮ ತಮ್ಮನ್ ಬಿಟ್ರೆ ನನ್ನ ನೆನ್ಸ್ಕೊಳ್ಳೋರು ಯಾರದಾರ ಆ ಮನಿಯೊಳಗೆ? ಹ್ಞೂ ಕೊಡು ಕೊಡು, ಹಾಂ ಕೊಡು ಕೊಡು, ಫೋನ್ ಕೊಡು.
ಹಲೋ ಅಕ್ಕ.
ಹಾಂ ಹಾಂ ಕೇಳ್ತತ್ತಪ್ಪ, ಆರಾಮದಿಯಾ? ನೀನ್ ఏంತಿ ಮನ್ಯಾಗ ಎಲ್ಲಾರು ಆರಾಮದಾರ?
ಎಲ್ಲಾರು ಆರಾಮದಾರಕ್ಕ. ಅಕ್ಕ ಮೊಮ್ಮಗೆ ಏನ್ ಮಾಡತ್ತಾನ, ಆರಾಮದಾನ?
ಆರಾಮದಾರ ನೋಡಪ್ಪ, ಅವರು ಆರಾಮದಾರ. ಮತ್ತೆ ಏನು ಇದಕ್ಕಿದ್ದಂಗೆ ನೆನೆಸ್ಕೊಂಡ್ಬಿಟ್ಟಿರಿ?
ಏನಿಲ್ಲಕ್ಕ, ನಾಳೆ ಒಂಚೂರು ದೌಡು ಹೊತ್ತುಂಟ್ಲೆ ನಿನ್ ಮಗನ್ ಕರ್ಕೊಂಡ್ ಬಾ. ಏನ ಅಂದ್ರೆ ಏನಂದ್ರ ಅಶ್ವಿನಿಗೆ ಅದು ಫ್ಯಾಷನ್ ಡಿಸೈನರ್ ಕಲ್ತಿದ್ಲಲ್ಲ, ಆಕಿಗೆ ಒಂದ್ ಅಂಗಡಿ ಮಾಡ್ಕೊಟ್ಟೆನೆ ಚಲೋತ್ತಂಗ ಒಂದ್ ದೊಡ್ಡ ಶೋರೂಮ್ ಗತೆನೆ. ಅದ್ರದ್ದು ಓಪನಿಂಗ್ ಇಟ್ಕೊಂಡೇನೆ ನಾಳೆ. ಓಪನಿಂಗ್ ಒಂದ್ ಸಣ್ಣ ಮನ್ಯಾನರೇ ಪೂಜೆ, ಮತ್ತೆ ಯಾರು ಹೊರಗಿನವ್ರು ಯಾರು ಇಲ್ಲ. ಅದಕ್ಕೆ ಆ ಪೂಜೆಗೆ ಒಂಚೂರು ನೀನ್ ಕರ್ಯಾಕತ್ತೇನೆ, ಬಾ ಅಕ್ಕ, ನೀ ತಪ್ಪಿಸ್ಬೇಡ ಮತ್ತೆ.
ಅಲ್ಲ ಈಗ ನೆನ್ಪತ್ತನ್ಲ, ನಾಳೆ ಐತಿ ಅಂದ್ರೆ ಇವತ್ಲಂತ. ಅಯ್ಯೋ ನನ್ನ ಪುಣ್ಯ ಹಾಳಲ್ಲಿ ಅಂಗಡಿಯಾಗ ನಿಂತು ಪೂಜೆ ಮಾಡಕತ್ತೇವಕ್ಕ ಅಂತೇಳಿ ಹಚ್ಚಲಿಲ್ಲಲ್ಲ. ಅಲ್ಲ ಒಂದಿಟ್ಟು ದೌಡ್ ಹಚ್ಚಬಾರ್ದನ್ಲ?
ಅಕ್ಕ ನೀ ಹಿಂಗಂತಿ ಅಂತ ನಂಗೆ ಗೊತ್ತು. ಇಲ್ಲ ಬಾ, ಅದು ಏನಾತಂತಂದ್ರ ಅವಸರ ನೀ ಮಾಡದೇ ಎಲ್ಲ ನಿನ್ನೆ ತಯಾರು ಮಾಡೈತಿ, ಮಾಡೈತಿ. ಇವತ್ತಾಲೆ ನಿಂಗೆ ಫೋನ್ ಮಾಡಿ ನೋಡು ಅಷ್ಟೇ. ಫಸ್ಟ್ ಹಚ್ಚಿರೋದೇ ಫೋನ್ ನಿನ್ಗ. ಈಗ ನಿನ್ಗಾದ್ಮೇಲೆ ಈಗ ನೋಡು ಪಾರ್ವತಿ ಅವ್ರ ಎಲ್ಲಾರ್ಗೂ ಹಚ್ಬೇಕು ಈಗ, ಅರವಿಂದರ್ ಮನೆಯವ್ರಿಗೆ ಅವ್ರಿಗೆ ಅದೆಲ್ಲ.
ಹೌದಾ? ಹಂಗಾರೆ ಇನ್ನೂ ಯಾರಿಗೆ ಹಚ್ಚಿಲ್ಲನ?
ಯಾರಿಗೂ ಹಚ್ಚಿಲ್ಲ.
ಅಯ್ಯೋ ಅತ್ತಿ, ಈಗ ಮಂದಿಯವ್ರಿಗೆ ಹೆಂಗ್ ಮೊದ್ಲ ಪತ್ರಿಕೆ ಕೊಡ್ತಾರ ನೋಡ್ ಹಂಗ ಈಗ ಮೊದ್ಲು ನಿನಗೆ ಹಚ್ಚೈತ್ ಫೋನ್. ಹ್ಞೂ ಅತ್ತಿ, ಅದಕ್ಕ ಈಗ ನೀವು ನಿನಗೆ ಹಚ್ಚೈತಲ್ಲ, ಇನ್ಮ್ಯಾಗ ಅನು ಅಕ್ಕಾಗ ಅವ್ರ ಅತ್ತಿಯರಿಗೆ ಆಮ್ಯಾಗ ಈ ಪಾರ್ವತಿ ಅತ್ತಿಗೆ ಮಗ ಎಲ್ಲಾರ್ಗೂ ಹಚ್ಬೇಕು ಫೋನ್. ನನ್ನ ಫ್ರೆಂಡ್ಸ್ಗೂ ಒಬ್ರಿಗೂ ಫೋನ್ ಮಾಡಿಲ್ಲ ಅತ್ತಿ ನಾನು, ಇನ್ನು ಈಗ ಹಚ್ಬೇಕು ಗೊತ್ತನ. ಈಗ ಅಪ್ಪ ಫೋನ್ ರೂಮ್ನಾಗ ಇಟ್ಟಿತ್ತ, ಅದಕ್ಕೆ ಈಗ ಅರ್ಜೆಂಟಿಗೆ ನನ್ನ ಫೋನ್ಲೇನ ಹಚ್ಕೊಟ್ಟೆ. ಈಗ ಅಲ್ಲಿ ಹೋಗಿ ನೀನ ಏನದ, ನಾನು ನನ್ನ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡ್ಬೇಕು ಮತ್ತೆ.
ಅಡ್ಡಿ ಇಲ್ಲವಾ ಅತ್ತಿ ಅಂತೇಳಿ ಇಷ್ಟೊಂದೆಲ್ಲ ಕಿಮ್ಮತ್ತೈತಲ್ಲ. ಅಲ್ಲ ನಮ್ಮ ತಮ್ಮ ಅಕ್ಕ ಅನ್ನೋದೊಂದು ಭಾವನೆ ಭಾರಿ ಹೆಚ್ಚ ನಮ್ಮ ತಮ್ಮಗ. ನೋಡು ಫಸ್ಟ್ ನನಗೆ ಹಚ್ಚೆ ಮುಂದೆ ಮಾತುಕತೆ ಅಂತಾನ. ನಾನೇ ಬರ್ತೇನೆ ಶ್ರೀಕಾಂತ. ಇಲ್ಲೇ ಸ್ವಲ್ಪ ಹೊಲದ ಕೆಲಸ ಅದು ಇದು ಭಾಳ ಅದಾವ, ಆಳೆ ಆಳದು ಹಚ್ಚೇವಿ ಇವತ್ತು. ಒಂಚೂರು ಮಳೆ ಆಗೈತಲ್ಲ, ಬಿತ್ತು ಅದು ಕೆಲಸ ಭಾಳ ಅದಾವು. ಮತ್ತು ಮನ್ಯಾನವ್ರು ಇಲ್ಲ ಅಂದ್ರೆ ಆಗೋದಿಲ್ಲ, ಅದಕ್ಕೆ ಇಬ್ಬರು ಅತ್ತಾಗ ಬರಕ್ಕೆ ಆಗೋದಿಲ್ಲ. ನಾವು ಒಬ್ಬಕ್ಕೆ ಬರ್ತೇನೆ, ಇವಿಲ್ಲೇ ಇರ್ತಾನ.
ಆಯ್ತಕ್ಕ ಆಯ್ತು, ಇಡ ಹಂಗಾರ ಫೋನ, ಬಾ ಹಂಗಾರ ಬೆಳಗ್ಗೆಕ್ಕ.
ಅಪ್ಪ ಈಗ ಏನಾರ ನಾವು ಇಲ್ಲೆಲ್ಲ ಹೇಳೇ ನಿಂಗೆ ಅತ್ತಿಗೆ ಹಚ್ಚೇವಿ ಅಂತ ಏನಾರ ಅನ್ಸಿದ್ರೆ ಮುಗ್ದೋದ್ ಕತಿ. ನಂಗೆ ಅತ್ತಿ ಅಂದ್ರೆ ಕಿಮ್ಮತ್ತಿಲ್ಲ, ನನಗೆ ಹಚ್ಚಲ್ಲ, ನೀವು ನೀವೇ ನೋಡ್ಕೋತೀರಿ, ನೀವು ನೀವೇ ಮಾಡ್ಕೋತೀರಿ, ನಾನು ಯಾರಿಗೂ ಬೇಡ, ಅಯ್ಯೋ ಹಂಗೆ ಹಿಂಗೆ ತಾಯಿ ಇಲ್ಲದ್ಮ್ಯಾಗಲ್ಲಪ್ಪ ತಮ್ಮನು ಬರ್ಬರ್ತಾ ಮರ್ತಾನ ಅಂತೇಳಿ. ಅಯ್ಯೋ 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 ಈಗ ಚಾಲು ಮಾಡಿಬಿಡ್ತಿತ್ತೀಗಲ್ಲ. ಅಯ್ಯೋ ಇಂಥದ್ದು ಕೇಳ್ಬೇಕನ, ಈಗ ಕಡಿಮೆ ಆಗೈತೆ ಅಂತ ಇಟ್ಕೋ. ಒಂದು ಟೈಮ್ನಾಗ ನನ್ನೇನು ಸ್ವಲ್ಪ ಹುರಿದು ಮುಕ್ಕಿಲ್ಲ ಅವ್ವ ತಾಯಿ. ನಿಮ್ಮ ಏನು ನಿಮ್ಮಪ್ಪ ಒಂದು ಒಂದು ಇರಿಬ್ ಕಡಿದ್ರು ಅದಕ್ಕೆ ಕಾರಣ ನಾನೇ.
ಈಕಿ ಸರಿ ನೋಡ್ಕೊಳ್ಳಲ್ಲ, ಸರಿ ಇಲ್ಲ, ಸರಿ ಇದು ಮಾಡಲ್ಲ, ಹಳ್ಳಿಯಾಗಿಂದ ಬಂದಕಿ, ನಾ ಎಟ್ಟು ಹೇಳಿದೆ ನಮ್ಮ ತಮಗೆ ಬೇಡ ಅಂತೇಳಿ, ಈಕಿನೇ ಬೇಕಂತ ಕಟ್ಕೊಂಡ ಏನು ಕಂಡಾನ ಏನ ಈಕಿನಲ್ಲೇ ಏನು ಕಮ್ಗದಾಳ ಏನು ಈಕಿಗೆ ಒಂದು ಯಾವುದು ಸಿಟಿದ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಅದು ಇದು ಲಾಳಿ ಲೊಟ್ಟಿ ಮಕ್ಕಳು. ಅದ್ರಾಗ ನಿಮ್ಮ ಅಕ್ಕ ಓಡೋದಾಗ ನೋಡಿದೆಲ್ಲ ನೀನೇ, ನಾನೇ ಈಕಿನ ಓಡಿ ಓಡೋಗವ್ವ ಅಂತೇಳಿ ಬಸ್ ರೊಕ್ಕ ಕೊಟ್ಟು ಕಳ್ಸಿ ನಾನು ಇದು ಓಡೋಗಲ್ಲ, ಲವ್ ಮಾಡಿದಾಗ ನಾನು ನೋಡಿ ಓಡೋಗಂತಾನೆ. ಅಯ್ಯೋ ದೇವ್ರೆ, ಲವ್ ಮಾಡಿದಾಗ ನೋಡಿದಿಲ್ಲ. ಹಾಂ, ಇವು ನಾನು ಲವ್ ಮಾಡ ಅಂದ ನನ್ನ ಅನ್ನರಂಗೆ ನಾನು ಜಗಳ ಮಾಡಿದ್ರು. ಆ ನಮ್ನಿ ನಿಮ್ಮತ್ತಿ ಬೈಯಾಕ ಒಂದು ಕಾರಣ ಹುಡುಕ್ತಿದ್ಲು ನೋಡಿ ನಿಮ್ಮತ್ತಿ.
ಬಂದ್ ಹಬ್ದಾಗ ಏನ್ಲಿ ಪಾರ್ವತಿ ಅದ, ಸುಮ್ಮನಾಗಿ ಹೋಗ್ಲಿ, ಅದೆಲ್ಲ ಆತ ಆಗೋತು. ಈಗ ಬೇರೆ ಏನ್ ಕೆಲ್ಸದವ್ ಮಾಡ್ಕೊರಿ. ನಾಳೆ ಅಂಗಡಿ ಪೂಜೆಕಲ್ಲಿ ಏನ್ ಬೇಕು ಅವ್ನ್ ಹೊಂದಿಸ್ಕೊರಿ. ಆಮೇಲೆ ಒಂದ್ ಸ್ವಲ್ಪ ಉಂಡಿ ಪಂಡಿ ಏನ್ ಮಂದಿಗೆ ಬರೋಕ ಬಂದವ್ರಿಗೆ ಹೋದವ್ರಿಗೆ ಕೊಡಾಕ ಸ್ವೀಟ್ ಅದೇನ್ ತರ್ಸ್ಬೇಕು ಏನ ನೋಡ್ರಿ, ಅದ್ರ ಕಡೆ ಲಕ್ಷ್ಯ ಕೊಡ್ರಿ.
ಅಲ್ರಿ ಮತ್ತೆ ಯಾಕೆ ಸ್ವೀಟ್ ತರಿಸ್ತೀರಿ? ಎಂತ ಚಲೋ ರವಾದ ಉಂಡಿ ಕಟ್ಟೀನಿ, ಮಂದಿ ಬಂದರಲ್ಲ ಆ ಪೂಜೆಕ ಆ ರವಾದ ಉಂಡಿ ಕೊಡ್ತೇನೆ ಸುಮ್ಕಿರಿ, ಒಂದೊಂದು ತಿಂದೋಕಾರ ತಿಂದು ಒಟ್ಟು ಚೂಡ ತೊಂಬಲ್ಲ ಒಟ್ಟು ಬೇಕಾರ, ಇಲ್ಲ ಬಳ್ಳೊಳ್ಳಿ ಚುಮಾರ ಹಚ್ಬಿಡ್ಲೇನು?
ಅವ ನೀ ಬಂದವ್ರಿಗೆಲ್ಲ ಜನ್ಮ ತಿನ್ಬೇಡ ನೋಡ್ಬಿ, ಹೇಳಾಕತ್ತೀನಿ ಕೇಳ್ಬಿಡಿ. ಈಗ ಏನು ಮನೆ ಕೊಟ್ಟಿದ್ದಿ ಒಂದು ರವಾದುಂಡಿ ತಿನ್ನಾಕಾಗ್ಲಿಲ್ಲ, ಅಯ್ಯವ ಕಲ್ಲು ಬೇಂದ್ರಾಗೈತ. ಸುಮ್ನಿರ್ ನೀನು. ಮತ್ತೆ ಬಂದವ್ರಿಗೆಲ್ಲ ಅದನ್ನ ಕೊಟ್ಟು ಬಳ್ಳಾರಿ ಚುಮ್ಮರ್ ಕೊಟ್ಟು ತಲೆ ಹಿಡಿಸ್ಬಿಡತ್ತಾಗ ರವಾದುಂಡಿ ಕೊಡ್ತಾಳಂತ. ಸುಮ್ನಿರವ ಆತಾಗ. ನಾ ಎಲ್ಲ ಎಂತ ಚಂದ ಅಪ್ಪ ಧಾರವಾಡ ಪೇಡೆ ತೊಗೊಂಬರ್ತಂದು.
ನಿಮ್ಮ ಹಂಗ ಮನೆಯಿಂದ ಹೆಂಗ್ ರುಚಿ ಹತ್ತತಿ, ರೊಕ್ಕ ಕೊಡ್ತಂದಿದ್ ರುಚಿ ಹತ್ತತಿ.
ಅಪ್ಪ ನಂದೊಂದು ಸ್ವಲ್ಪ ಕೆಲಸ ಐತೆ, ಹೋಗ್ಬರ್ತೇನೆ.
ಅಲ್ಲ ಪಾರ್ವತಿ ಫೋನ್ ಮಾಡಿ ಹೇಳಿದ್ಯಾ?
ಹ್ಞೂ ಅಪ್ಪ ಹೇಳೇನಿ.
ಹ್ಮ್.
ಅಪ್ಪ ನಾನು ನಾಳೆ ಫಂಕ್ಷನ್ಗೆ ಹಾಕೊಳಕ್ ಅಂತೇಳಿ ಒಂದು ಒಳ್ಳೆ ಡ್ರೆಸ್ ತಗೊಂತೇನೆ. ಒಂಥರ ಅಷ್ಟು ಚಲೋ ಡ್ರೆಸ್ ಯಾವುದೂ ಇಲ್ಲ, ಫಂಕ್ಷನ್ಗೆ ಹಾಕೊಳಕ್ ಅಂತೇಳಿ ಒಂದು ಚಲೋ ಡ್ರೆಸ್ ತೊಗೊಂಬರ್ತೇನೆ. ಹಾಂ ಅಪ್ಪ, ಅಪ್ಪ 1000 ರೂಪಾಯಿ ಬೇಕಾಗಿತ್ತು. ನನ್ನ ಹತ್ರ ಐತಿ ಒಂದು ಸ್ವಲ್ಪ, ನನ್ನ ಹತ್ರ ಒಂದು 5000 ರೂಪಾಯಿ ಐತೆ, ಇನ್ನೊಂದು 1000 ಕೊಟ್ಟೆ ಅಂದ್ರೆ ಇದಕ್ಕಾದ್ರೂ ಹೆಲ್ಪ್ ಆಕೈತಲ್ಲ.
ಆಯ್ತಮ್ಮ, ಫೋನ್ ಪೇ ಮಾಡ್ತೀನಿ ತಗೋ.
ಸರಿಯಪ್ಪ. 5-6 ಸಾವಿರ ಬಟ್ಟಿಗೆ ಹಾಕ್ತಾವ, ಬಟ್ಟಿಗೆ ಹಾಕಿದ ಕೈ ಬರಗೈ ಅಂತ ಗೊತ್ತಿದ್ದು. ಏ ಓಯ್ ಓಯ್, 5-6 ಸಾವಿರ ರೂಪಾಯಿಗೆ ಒಂದು ತಿಂಗಳು ರೇಷನ್ ಅರ ಬರ್ತದೆ ಮನೆಗೆ ತಗ. ಇವಕ್ಕೇನು ಅರ್ಬಿ ಬೆಲೆ ಗೊತ್ತಿದ್ರಲ್ಲ ಇವು ಮಾಡೋದು, ಇವು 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 ಇವಕ್ಕೆ ರೊಕ್ಕದ ಬೆಲೆ ಗೊತ್ತಿದ್ರೆ ಹಿಂಗೆ ಯಾಕೆ ಮಾಡ್ಯಾವ? ನಾಳೆ ತಡಿ, ಕಷ್ಟಪಟ್ಟು ಆಕಿನ ದುಡಿತಾಳೆ, ಅವಾಗೂ ಹಿಂಗೆ ಖರ್ಚು ಮಾಡ್ತಾಳ ನಾನು ಕೇಳ್ತಾನೆ.
ಓ ಲಕ್ಷ್ಮಿಯವ್ರು ಇಲ್ಲೇ ನಿಂತಾರ, ಮಾತಾಡ್ಬಿಡಣ ತಡಿ. ಲಕ್ಷ್ಮಿಯವರೇ,
ಹೇಳಿ ಸರ್.
ನಮ್ಮ ತಾಯಿಯವರು ನಿಮ್ಮ ಹತ್ರ ಏನೇನೋ ಹೇಳ್ಯಾರ ಅಂತೇಳಿ ಮದ್ವೆ ಬೇಡ ಅಂದ್ರೆ.
ಸರ್ ಪ್ಲೀಸ್, ಮುಗ್ದೋಗಿರೋ ಚಾಪ್ಟರ್ನ ಒಳ್ಳೊಳ್ಳೊಳ್ಳೊಳ್ಳೆ ಬಾಯ್ ತಗೊಂಡು ನಿಂದ್ರಬೇಡ್ರಿ. ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ನಂಗೆ ಇಷ್ಟ ಇಲ್ಲ. ಅಲ್ಲ, ಅವ್ರು ಹೇಳಿದ್ರೆ ತಪ್ಪೇನೈತ್ರಿ ಸರ್? ಅಲ್ಲ, ನೀವು ಮನುಷ್ಯರಾಗಿ ಯೋಚನೆ ಮಾಡ್ರಿ. ಇವತ್ತು ಅಕ್ಕಿ ಜೊತೆಗೆ ಇಷ್ಟು ದಿನ ಅಡ್ಡಾಡಿ ನನ್ನ ನೋಡಿ ಈಗ ಅಕ್ಕಿ ಬಗ್ಗೆ ನಂಗೆ ಫೀಲೇ ಇಲ್ಲ, ಇಷ್ಟು ದಿನ ಫೀಲೇ ಬಂದಿಲ್ಲ ಅಂದ್ಬಿಟ್ರಂತೆ. ಈಗ ನಾಳೆ ನನ್ನ ಜೊತೆಗೆ ಟೈಮ್ ಪಾಸ್ ಮಾಡಿ ಇನ್ನೊಬ್ಬ ಯಾವಾಗ ಚಂದ ಕಂಡ ತಕ್ಷಣ ನಿನ್ನ ಬಗ್ಗೆನೂ ಫೀಲೇ ಬರಲಿಲ್ಲ ಅಂತ ಹೇಳ್ತೀರಿ ನೀವು. ನೋಡ್ರಿ, ನನ್ಗೆ ಆ ಥರ ಎಲ್ಲ ಸೀನ್ ಇಲ್ಲ, ಅಷ್ಟು ಬಕ್ರಾ ನಾನಲ್ಲ. ಹಾಂ, ಹೇಳ್ತಾ ಇದೀನಲ್ಲ, ನಿಮ್ಮ ತಾಯಿಗೆ ಇಷ್ಟ ಇಲ್ಲ ಮದ್ವೆ ಮಾಡ್ಕೊಳ್ಳೋದು, ನಿಮ್ಮನ್ನು ನಿಮ್ಮನೆಗೆ ಬರೋದು, ನಿಮ್ಮ ತಾಯಿಗೆ ನನ್ ಕಂಡ್ರೆ ಮೊದಲೇ ಈಗ ಇಷ್ಟ ಆಗ್ತಿಲ್ಲ, ಅದ್ರಾಗೂ ಕೆಲ್ಸಕ್ಕೆ ಹೋಗ್ತಾ ಇರೋ ಹುಡುಗಿನೇ ಬೇಡ ಅಂತವ್ರಿಗೆ. ಹಾಂ, ಇದಾದ್ಮೇಲೆ ನಾನು ನಿಮ್ಮನ್ನು ಮದುವೆ ಮಾಡ್ಕೊಂಡು ನಾ ಕೆಲ್ಸಕ್ಕೆ ಹೋಗೋಕೆ ಅಂತ ನಾನು ಬೇಡ ಅಂತ ಅವರು ಅದನ್ನೇ ಅತ್ತಿ ಸೊಸಿ ಜಗಳ ಮುಂದುವರ್ಸ್ಕೊಂಡು ನನಗೆ ಇರಕ್ಕೆ ತಯಾರಿಲ್ಲ. ಅದಕ್ಕೆ ಆರಾಮ್ ನಿಮ್ಮ ಮನೆಗೆ ಯಾರು ತೋರಿಸ್ತಾರೋ ಅವ್ರನ್ನ ಮದುವೆ ಮಾಡ್ಕೊರಿ. ನನಗೂ ಅಷ್ಟೇಪ್ಪ, ನಿಮ್ಮ ಬಗ್ಗೆ ಯಾವ ಫೀಲಿಂಗ್ಸು ಇಲ್ಲ. ಆರಾಮ್ ನಮ್ಮ ಮನೆಗೆ ಯಾರನ್ನು ತೋರಿಸ್ತಾರೋ ಅವ್ರನ್ನ ನಾನು ಮದುವೆ ಮಾಡ್ಕೊಂಡು ಆರಾಮಾಗಿರ್ತೀನಿ. ಇಷ್ಟಕ್ಕೂ ನನಗೆ ನಂದಾದಂಥ ಗುರಿ ಉದ್ದೇಶಗಳು ಭಾಳ ಅದಾವೆ, ಅವೆಲ್ಲದಕ್ಕೂ ಸಟ್ಟಾಗೋ ಹುಡುಗ ನಾ ಹುಡ್ಕೊತೀನಿ ಅಷ್ಟೇ. ಹ್ಞೂ ಮತ್ತೆ ಇದೇ ವಿಚಾರಕ್ಕೆ ನನಗೆ ಲಕ್ಷ್ಮಿಯವರೇ ಮಾತಾಡಬೇಕು ಅಂತೆಲ್ಲ ಕೇಳಬೇಡ್ರಿ ಸರ್, ಪ್ಲೀಸ್. ಇದು ಚಾಪ್ಟರ್ ಕ್ಲೋಸ್ ಮಾಡಿ ಫ್ರೆಂಡ್ಸ್ ಆಗಿರೋಣ. ಏನೇ ಇದ್ರು ಫ್ರೆಂಡ್ ಥರ ಮಾತಾಡ್ರಿ, ನಾನು ಉತ್ತರ ಕೊಡ್ತೇನೆ. ನೀವು ಮತ್ತೆ ಈ ಮ್ಯಾರೇಜ್ ವಿಷಯ ತೆಗೆದ್ರೆ ನಾನು ಇನ್ನೊಂದ್ಸಲ ನಿಮ್ಮ ಜೊತೆ ಮಾತಾಡಲ್ಲ ಸರ್, ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಮ ತಾಯಿ ತಂದೆ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊರಿ. ಮೊದಲೇ ಹುಡುಗಿ ಸಿಗ್ತಾ ಇಲ್ಲ, ನಿಮ್ಮ ಪುಣ್ಯ ನಿಮ್ಮನ್ನು ಮದುವೆ ಮಾಡ್ಕೊಳಕಂತ ನಿಮ್ಮ ಮಾವನ ಮಗಳೇ ಕಾಯ್ತಾ ಇದ್ದಾಳ. ಏನ್ರಿ ಸರ್, ಮದುವೆ ಮಾಡ್ಕೊಂಬಿಡ್ರಿ. <laughs> ಸರ್, ನಾ ಬರ್ತೀನಿ ಸರ್, ನಂಗೆ ಟೈಮ್ ಆಯ್ತು.
ಆಯ್ತಾಯ್ತು, ಹೋಗಲಿ ಬಿಡ್ರಿ. ಇದು ಕಾಲೇಜಲ್ಲಿ ಕಾಂಪಿಟೇಷನ್ ಐತಲ್ಲ, ಅದಕ್ಕೆ ನಿಮ್ಮ ಕ್ಲಾಸಿಂದ ಎಷ್ಟು ಜನ ಸ್ಟೂಡೆಂಟ್ಸ್ ಹೆಸರು ಕೊಟ್ಟಾರ ಅಂತೇಳಿ ಮ್ಯಾಮ್ ಕೇಳ್ತಾ ಇದ್ರು, ಶೈಲಜಾ ಮ್ಯಾಮ್ ಕೇಳ್ತಾ ಇದ್ರು. ನನ್ನ ಲಿಸ್ಟಲ್ಲಿ ಕೊಟ್ಟೆ, ನಮ್ಮ ಕ್ಲಾಸಿಂದ ಎಷ್ಟು ಜನ ಕೊಟ್ಟಾರ ಅಂತೇಳಿ. ನಿಮ್ಮದು ಹೇಳ್ಬಿಡ್ರಿ.
ಸರಿ ಸರ್, ನಾನು ವಾಪಸ್ ಏನು ತಗೋರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಅಯ್ಯೋ ದೇವ್ರೆ, ಅರಳರ್ದಂಗೆ ಮಾತಾಡಿ ಹೋಗ್ಬಿಟ್ಲು. ಏನು ಮುಗಿದೋದಂಗೆ ಆತು ಇದು ಕತಿ, ಚಾಪ್ಟರ್ ಕ್ಲೋಸ್. ಇನ್ನು ಇದ್ರ ಬಗ್ಗೆ ನಾನು ಮಾತಾಡೋಕೆ ಉಪಯೋಗನೇ ಇಲ್ಲ. ಕೇಳ್ಬಿಟ್ಲಲ್ಲ ಈಗ. ಈ ವಿಷಯ ಇನ್ನೊಂದ್ಸಲ ಮಾತಾಡಿದ್ರೆ ನಿಮ್ಮ ಜೊತೆ ಮಾತಾಡಲ್ಲ, ಫ್ರೆಂಡ್ ಥರ ಮಾತಾಡ್ರಿ ಅಂತೇಳಿ. ಮತ್ತೇನು ಅವಶ್ಯಕತೆ ಐತೆ, ಹೋಲ್ಬಿಡ್ರಿ.